ಕುಕನೂರು ಸರಕಾರಿ ಹಿರಿಯ ಪ್ರಾಥಮಿಕ ಗಾವರಾಳ ಶಾಲೆಯಲ್ಲಿ ಜರುಗಿದ ಪೋಷಣ ಅಭಿಯಾನ ಕಾರ್ಯಕ್ರಮ ತುಂಬಾ ವಿಶೇಷವಾಗಿ ಹಾಗೂ ಅರ್ಥಪೂರ್ಣವಾಗಿ ಜರುಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಚ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಹನುಮಂತಪ್ಪ ಗುರಿಕಾರ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಿಕ್ಷಕರಾದ ಶ್ರೀ ಬಸವರಾಜ ಉಪ್ಪಿನ ಗುರುಗಳು ಮಾತನಾಡಿ, ಈ ಕಾರ್ಯಕ್ರಮವನ್ನು ನಮ್ಮ ಸರಕಾರಿ ಶಾಲೆಯಲ್ಲಿ ಮಾಡುವುದು ಬಹಳಷ್ಟು ಮುಖ್ಯವಾಗಿದೆ. ಏಕೆಂದರೆ ಮಕ್ಕಳಿಗೆ ಸರಕಾರದಿಂದ ನೀಡುವ ಹಾಲು, ಬಿಸಿ ಊಟ, ಮೊಟ್ಟೆ ಹಾಗೂ ಪದಾರ್ಥಗಳು, ಕಾಯಿಪಲ್ಯಗಳು ಮತ್ತು ತಪ್ಪಲು ಪಲ್ಯೆಯ ಮಹತ್ವ ಮಕ್ಕಳು ತಿಳಿದುಕೊಂಡಾಗ ಮಾತ್ರ ಅದರಿಂದ ತಮ್ಮ ಆರೋಗ್ಯಕ್ಕೆ ಹಾಗೂ ಬೌದ್ಧಿಕ ವೃದ್ಧಿಗೆ ತುಂಬಾ ಅನುಕೂಲಕರ. ಅದಕ್ಕಾಗಿ ಅವುಗಳ ಮಹತ್ವ ತಿಳಿದು ಮಕ್ಕಳು ಪ್ರತಿಯೊಂದನ್ನು ಕೂಡ ಊಟದ ಜೊತೆ ಸೇವಿಸಿದಾಗ ಅವು ಮಕ್ಕಳ ಆರೋಗ್ಯ ವೃದ್ಧಿಯಲ್ಲಿ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತವೆ ಎಂಬುದನ್ನು ಕುರಿತಾಗಿ ಸವಿವರವಾಗಿ ಮಾತನಾಡಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀಯುತ ಉಮಾಮಹೇಶ್ವರ ಜಡಿಮಠ ಮಾತನಾಡಿ, ಮಕ್ಕಳ ಪ್ರತಿಯೊಂದು ಆಹಾರ ಧಾನ್ಯದ ಹಿಂದೆ ಹಲವು ಕೈಗಳ ಪರಿಶ್ರಮ ಇರುತ್ತದೆ. ಅವೆಲ್ಲ ನಮ್ಮ ಆರೋಗ್ಯಕ್ಕೆ ಅವಶ್ಯಕವಾಗಿದ್ದು ಯಾವುದನ್ನೂ ಕೂಡ ನಾವು ದುರುಪಯೋಗ ಮಾಡಿಕೊಳ್ಳದೆ ಪ್ರತಿಯೊಂದನ್ನು ಸೇವಿಸಿ ನಮ್ಮ ಆರೋಗ್ಯ ವೃದ್ಧಿಸಿಕೊಳ್ಳಲು ಅನುಕೂಲ. ಈ ಕಾರ್ಯಕ್ರಮವು ಮಕ್ಕಳಿಗೋಸ್ಕರ ನಡೆದಿದ್ದು ಇದರ ಸದುಪಯೋಗ ಪಡೆದುಕೊಂಡು ಪ್ರತಿ ಮಕ್ಕಳು ಆಹಾರ ಪದಾರ್ಥಗಳ ಮಹತ್ವ ಅರಿಯಬೇಕೆಂದು ತಿಳಿಸಿದರು. ಅವುಗಳ ಸದುಪಯೋಗ ಕುರಿತಾಗಿ ಮಾತನಾಡಿದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಶರಣಪ್ಪ ಎಚ್ ಮಾತನಾಡಿ, ಆಹಾರ ಪದಾರ್ಥಗಳಲ್ಲಿನ ವಿಟಮಿನ್ಸ್, ಖನಿಜಾಂಶಗಳ ಮಹತ್ವವನ್ನು ತಿಳಿಸಿ ಪ್ರತಿ ಮಕ್ಕಳು ಆಹಾರ ಪದಾರ್ಥದಲ್ಲಿ ಬರುವ ತರಕಾರಿಗಳನ್ನು, ಹಣ್ಣುಗಳನ್ನು ಸೇವಿಸಬೇಕು. ಅದರಿಂದ ಆರೋಗ್ಯದೊಂದಿಗೆ ಬೌದ್ಧಿಕ ಬೆಳವಣಿಗೆ ಕೂಡ ಸಾಧ್ಯವಾಗುತ್ತದೆ ಎಂದು ಹೇಳಿದರು. ತದನಂತರ ಸುಮಾರು ಐವತ್ತು ಮಕ್ಕಳಿಂದ ಐವತ್ತು ಪದಾರ್ಥವನ್ನು ಕುರಿತಾಗಿ ಮಕ್ಕಳಿಂದ ಪೋಷಣೆ ಅಭಿಯಾನ ಕುರಿತಂತೆ ತಾವೇ ತಯಾರಿಸಿದ ಪುಸ್ತಕವನ್ನು ಬಿಡುಗಡೆಗೊಳಿಸಿದರು. ನಂತರ ವಿದ್ಯಾರ್ಥಿಗಳಿಂದ ಒಂದೊಂದು ಪದಾರ್ಥಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿರುವ ವಿಟಮಿನ್, ಖನಿಜಾಂಶ, ಅದರಿಂದ ಆಗುವ ಪ್ರಯೋಜನ ಕುರಿತು ಮಕ್ಕಳೆಲ್ಲ ವಿವರಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅತಿಥಿಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳು ಅವುಗಳನ್ನೆಲ್ಲ ತಿಳಿದುಕೊಂಡರು. ನಂತರ ಕಾರ್ಯಕ್ರಮಕ್ಕೆ ವಂದನೆಗಳನ್ನು ಶಿಕ್ಷಕಿಯರಾದ ರಾಜೇಶ್ವರಿ ಮೇಡಂ ಸಲ್ಲಿಸಿದರು. ವರದಿಗಾರರು Lokesh Benakal, Chanakya express news, Kukanur.
ಈಗಿನ ಕಾಲದಲ್ಲಿ ಆರೋಗ್ಯಕ್ಕಿಂತ ಚಾರಿತ್ರ್ಯ ಮುಖ್ಯ ಅಂತ ಹೇಳ್ತಾ ಇದ್ವಿ. ಆರೋಗ್ಯ ಗಟ್ಟಿದ್ರೆ ಚಾರಿತ್ರ್ಯವು ಕೂಡ ಉತ್ತಮವಾಗಿದ್ರೆ ನಾವು ಇಡೀ ಬದುಕನ್ನ ಚೆನ್ನಾಗಿ ಸಾಗಿಸ್ತೀವಿ ಅನ್ನುವಂಥದ್ದು ಒಂದು ದೈವಾನುಗ್ರಹದಿಂದ ಇರ್ತೀವಿ ಅಂತ ಇತ್ತು. ಬಟ್ ಇವತ್ತ ಎಲ್ಲವನ್ನ ನಾವು ಆಹಾರವನ್ನ ಸೇವಿಸುವಂಥದ್ದು ಬಹಳಷ್ಟು ಮುಖ್ಯವಾಗಿದೆ. ಇಲ್ಲಿ ನಮ್ಮ ಶಾಲೆಯ ವತಿಯಿಂದ ಇವತ್ತ ಒಂದು ಪೋಷಣಾ ಅಭಿಯಾನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಮಾಡಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಶ್ರೀಯುತ ಹನುಮಂತಪ್ಪ ಗುರ್ಕಾರ್ ಅವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಮತ್ತು ನಾವು ಮಾಡುವಂತಹ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬೆಂಬಲಿತರಾಗಿರುವಂತಹ ಶ್ರೀಯುತ ಶರಣಪ್ಪ ಎಚ್ ಮುಖ್ಯೋಪಾಧ್ಯಾಯರು ಇವರು ಕೂಡ ಈ ಕಾರ್ಯಕ್ರಮದ ಘನಾಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮತ್ತೋರ್ವ ಹಿರಿಯ ಶಿಕ್ಷಕರು ಆದಂತಹ ಶ್ರೀಯುತ ಉಮಾಮಹೇಶ ಜಡಿ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ, ಮತ್ತೋರ್ವ ಶಿಕ್ಷಕಿಯರು ಆದಂತಹ ರಾಜೇಶ್ವರಿ ಮೇಡಮ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂತ ಬಹುದಿನದ ಆಶಯ ಆಗಿತ್ತು.
Pallavi
ನಮ್ಮ ಪ್ರತಿದಿನವೂ ಕೂಡ ಸರ್ಕಾರದ ಮಹತ್ವ ಯೋಜನೆಯಾದಂತಹ ಅಕ್ಷರ ದಾಸೋಹದ ಅಡಿಯಲ್ಲಿ ಮಕ್ಕಳಿಗೆ ಮೊಟ್ಟೆ ವಿತರಣೆ, ಚಿಕ್ಕೆ, ಬಾಳೆಹಣ್ಣು, ಜೊತೆಗೆ ಹಾಲು ಮತ್ತು ಅನ್ನ, ಸಾಂಬಾರ್, pulao, ಉಪ್ಪಿಟ್ಟು, ಈ ರೀತಿಯಾಗಿ ಪ್ರತಿದಿನವೂ ಕೂಡ ಬೇರೆ ಬೇರೆ ಆದಂತಹ ಆಹಾರ ಧಾನ್ಯವನ್ನ ಕೊಡೋದ್ರ ಜೊತೆಗೆ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಪ್ರತಿ ಸರ್ಕಾರಿ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ.
Pallavi Pallavi
ಆದ್ರೆ ಇದರಲ್ಲಿರುವಂತಹ ನಾವು ಊಟ ಮಾಡುವ ಒಂದು ವೇಳೆಯಲ್ಲಿ ಬರುವಂತಹ ತೊಗರಿಬೇಳೆ ಇರ್ಬೋದು, ಸಾಸಿವೆ, ಜೀರಿಗೆ, ಉಪ್ಪು, ಸಕ್ಕರೆ, ಬೆಲ್ಲ, ಜೊತೆಗೆ ಹಲವಾರು ರೀತಿಯ ತರಕಾರಿಗಳು ಮತ್ತು ಇನ್ನಿತರ ಹಪ್ಪಳ ಪಲ್ಯದ ದಿನಸುಗಳನ್ನ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಅದನ್ನ ಸರಿಯಾಗಿ ತಿಂತಾ ಇಲ್ಲ.
three three.
ಮಕ್ಕಳು ಊಟ ಮಾಡೋ ಹೊತ್ತಿಗೆ ಏನ್ ಮಾಡ್ತಾರೆ ಅಂದ್ರೆ ಕರಿಬೇವು ತೆಗೆಯೋದು, ತಪ್ಪಲ್ ಪಲ್ಯನ ಸೈಡ್ ಸರಿಡೋದು, ತರಕಾರಿಗಳನ್ನ ಸೈಡ್ ಸರಿದಿಟ್ಟು ನಾವೇನ್ ಮಾಡ್ತಾ ಇದೀವಿ, ಊಟ ಮಾಡ್ತೀವಿ. ಹಂಗಂದ್ರೆ ಈ ನಿಸರ್ಗದಲ್ಲಿ ಬರುವಂತ ಪ್ರತಿಯೊಂದು ತರಕಾರಿಗಳು, ಪ್ರತಿಯೊಂದು ಕಾಳು ಕಡಿಗಳು, ಜೊತೆಗೆ ಹಣ್ಣುಗಳು ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ಎಷ್ಟು ಮಹತ್ವದಾಗಿವೆ ಅನ್ನುವಂಥದ್ದನ್ನ ಈ ದಿನ ಪ್ರತಿಯೊಂದು ಮಕ್ಕಳಿಗೂ ತಿಳಿಸಿಕೊಡುವಂತಹ ಒಂದು ಅಭಿಯಾನದ ಕಾರ್ಯವನ್ನ ನಮ್ಮ ಶಾಲೆಯಲ್ಲಿ ಇಂದು ಹಮ್ಮಿಕೊಳ್ಳಲಾಗಿದೆ.
ಇದರ ಮುಖ್ಯ ಉದ್ದೇಶ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ತರಕಾರಿ, ಕಾಳು ಮತ್ತು ಹಣ್ಣುಗಳ ಮಹತ್ವ ತಿಳಿಬೇಕು. ಜೊತೆಗೆ ಪ್ರತಿಯೊಂದರಲ್ಲಿರುವಂತಹ ವಿಟಾಮಿನ್ಸ್ಗಳೇನು, ಅದರಿಂದ ನಮ್ಮ ಆರೋಗ್ಯಕ್ಕೆ ಮತ್ತು ಬೌದ್ಧಿಕ ವೃದ್ಧಿಗೆ ಏನು ಪ್ರಯೋಜನಕಾರಿ ಆಗಿದೆ ಅನ್ನುವಂಥದ್ದನ್ನ ಸಂಪೂರ್ಣ ಮಕ್ಕಳಿಂದಲೇ ತಯಾರು ಮಾಡಿದಂತ ಒಂದು ಪೋಷಣಾ ಅಭಿಯಾನ ಇದಾಗಿದೆ. ಈ ಒಂದು ಕಾರ್ಯದಲ್ಲಿ ಎಲ್ಲರ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರ ಸಹಕಾರದಿಂದ ಸುಮಾರು ಐವತ್ತು ವಿದ್ಯಾರ್ಥಿಗಳು ಇವತ್ತ ಸುಮಾರು ಐವತ್ತೈದು ಪದಾರ್ಥಗಳನ್ನ ಕುರಿತಾಗಿ ಕಾಳು ಇರ್ಬೋದು, ಜೊತೆಗೆ ತರಕಾರಿಗಳಿರ್ಬೋದು, ತಪ್ಪಲ ಪಲ್ಯ ದಿನಸು ಮತ್ತು ಹಣ್ಣುಗಳನ್ನ ಕುರಿತಾಗಿ, ಜೊತೆಗೆ ಹಾಲು, ಬೆಣ್ಣೆ, ಮೊಟ್ಟೆ ಇವುಗಳ ಉಪಯೋಗ ಏನಪ್ಪಾ, ಇವುಗಳನ್ನ ನಾವು ಯಾಕೆ ತಿನ್ಬೇಕು ಅನ್ನುವಂಥದ್ದನ್ನ ಪ್ರತಿಯೊಬ್ಬರಿಗೂ ಕೂಡ ಸುಮಾರು ನನ್ನ ಶಾಲೆಯ ನಲವತ್ತೈದರಿಂದ ಐವತ್ತು ವಿದ್ಯಾರ್ಥಿಗಳು ನಮ್ಮೆಲ್ಲರ ಮುಂದೆ ತಿಳಿಸಿಕೊಳ್ಳಲಿದ್ದಾರೆ. ಜೊತೆಗೆ ಅವುಗಳನ್ನ ಸರಿಯಾಗಿ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಯಾವ ರೀತಿ ವೃದ್ಧಿ ಆಗುತ್ತೆ, ನಮ್ಮ ದೇಹಕ್ಕೆ ಯಾವ ರೀತಿಯಾದ ಪೋಷಕಾಂಶಗಳು ದೊರೀತವೆ ಮತ್ತು ಅವುಗಳ ನಾವು ತಿನ್ನದೆ ಅವುಗಳ ಬಳಕೆ ಮಾಡದೆ ಚೆಲ್ಲೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೆ ಹಾನಿಕರ, ನಮ್ಮ ದೇಹದ ಒಂದು ಆರೋಗ್ಯಕ್ಕೆ ತುಂಬಾ ಹಾನಿಕರ ಅನ್ನುವಂಥದ್ದನ್ನ ವಿದ್ಯಾರ್ಥಿಗಳು ತಿಳಿಸಿಕೊಳ್ಳುತ್ತಾರೆ. ಈ ಒಂದು ಕಾರ್ಯಕ್ರಮವನ್ನ ಕುರಿತಾಗಿ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂತ ಶ್ರೀಯುತ ಉಮಾಮಹೇಶ್ವರ ಗಡಿಮಠ ಸರ್ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಅವರಲ್ಲಿ ವಿನಂತಿ.